Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce. State-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.
ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನೌಕರರು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಬಿಎಸ್ ರಮೇಶ್ ಮಾತನಾಡಿ, ಈ ಹಿಂದೆ ನಮ್ಮ ಬೇಡಿಕೆ ಈಡೇರಿಸುವಂತೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೆವು. ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಈಡೇರಿಸುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಈಡೇರಿಸದೇ ಇರುವ ಕಾರಣ ರಾಜ್ಯ ಸಂಘದ ಸೂಚನೆಯಂತೆ ನಾವು ಇಂದಿನಿಂದ ಮುಷ್ಕರ ನಡೆಸುತ್ತಿದ್ದೇವೆ. ಲ್ಯಾಪ್ಟಾಪ್ ನೀಡುವುದು, ಗುಣಮಟ್ಟದ ಮೊಬೈಲ್ ಕೊಡುವುದು, ಕಚೇರಿಗೆ ಸುಸಜ್ಜಿತ ಕೊಠಡಿ ನಿರ್ಮಿಸಿಕೊಡುವುದು, ಮಹಿಳಾ ನೌಕರರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ಇವುಗಳು ನಮ್ಮ ಪ್ರಮುಖ ಬೇಡಿಕೆಗಳಾಗಿವೆ ಎಂದು ತಿಳಿಸಿದರು.
ಈ ಹಿಂದೆ ನಾವು ಮುಷ್ಕರಕ್ಕೆ ಇಳಿದಿದ್ದು, ಮುಷ್ಕರಕ್ಕೆ ಇಳಿದಾಗ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹಾಗೂ ರೆವಿನ್ಯೂ ಮಿನಿಸ್ಟ್ರು ಎಲ್ಲರೂ ಸಹ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ನಿಮ್ಮ ಮೂಲ ಸೌಕರ್ಯ ಕೆಲಸಕ್ಕೆ ಏನು ಒತ್ತಡ ಇದೆ, ಮೊಬೈಲ್ ಆಪಿಂದ ಹಿಡಿದು ಲ್ಯಾಪ್ಟಾಪಿಂದ ಹಿಡಿದು ವರ್ಗಾವಣೆ ಹಿಡಿದು ಹಾಗೂ ಹೆಣ್ಣು ಮಕ್ಕಳಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು, ಎಲ್ಲ ರೀತಿಯ ಸೌಕರ್ಯವನ್ನು ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ನಮಗೆ ಆಲ್ರೆಡಿ 5-6 ತಿಂಗಳಾಯಿತು, ಒಂದು ಸವಲತ್ತು ಸಿಕ್ಕಿಲ್ಲ. ಆದ ಕಾರಣ ನಾವು ಎರಡನೇ ಹಂತವನ್ನು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಸಂಘದ ಮುಖ್ಯ ಬೇಡಿಕೆಗಳು ಯಾವುವೆಂದರೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ, ಅದರಲ್ಲಿ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಚೇರಲ್ಲು, ಟೇಬಲ್ ಹಾಗೂ ಲ್ಯಾಪ್ಟಾಪು, ಹಾಗೂ ಎರಡನೇದಾಗಿ ಗ್ರಾಮಾಡಳಿತ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳನ್ನಾಗಿ ಕಲ್ಪಿಸುವ ಬಗ್ಗೆ. ತಾಂತ್ರಿಕ ಹುದ್ದೆಗಳಲ್ಲಿ ಬರ್ತಕ್ಕಂಥ ಕೆಲಸಗಳು ಒಂದು ಸಂಯೋಜನೆ, e office, Aadhaar seeding, land beat, ಬಗರುಕುಮ್ಮು, ಹಕ್ಕುಪತ್ರ, ನಮೂನೆ 1 to 5, ಪೋತಿ ಖಾತೆ ಆಂದೋಲನ ಹಾಗೂ ಬೆಳೆ ಸಮೀಕ್ಷೆ, ನವೋದಯ, ಕರಡಾಪು, ಭೂಮಿ, ಎಲೆಕ್ಟ್ರಾನು, ವೋಟರ್ ಹೆಲ್ಪ್ ಲೈನ್, ಬೆಳೆ ಸಮೀಕ್ಷೆ, ಇನ್ನು ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ. ಮತ್ತು ಮೂರನೇದು ಏನಪ್ಪ ಅಂದರೆ ವಿಷಯಗಳಿಗೆ ಸಂಬಂಧಿಸಿದ ಮೂಲ ಸೌಕರ್ಯಗಳು ಕಲ್ಪಿಸುವ ಬಗ್ಗೆ, ಹೈಕೋರ್ಟ್ ರಿಟ್ ಅರ್ಜಿ ಇರ್ತಕ್ಕಂಥ ಯಥಾಸ್ಥಿತಿ ಕಾಪಾಡುವುದು, ಮತ್ತು ನಾಲ್ಕನೇದು ಅಂತರ್ಜಿಲ್ಲಾ ವರ್ಗಾವಣೆ ಕೊಡುವುದು ಹಾಗೂ ಅಂತರ್ಜಿಲ್ಲಾ ವರ್ಗಾವಣೆಯಲ್ಲಿ ಪತಿ ಪತಿ ಪ್ರಕರಣದಲ್ಲಿ ವರ್ಗಾವಣೆ ಮಾಡ್ತಕ್ಕಂಥದ್ದು. ಐದನೇದು ರಾಜ್ಯಾದ್ಯಂತ ಆಧಾರ್ ಸೀಡಿಂಗು ಹಾಗೂ ಕಂದಾಯ ಇಲಾಖೆ ಹಾಗೂ ನಮ್ಮ ಇಲಾಖೆಯ ಬಗ್ಗೆ ಪೊಲೀಸ್ FIR ಆಗ್ತಕ್ಕಂಥದ್ದನ್ನು ನಿಲ್ಲಿಸೋದು ಮತ್ತು ಇತರೆ ಅನೇಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ಭಾವನೆ ಇಟ್ಕೊಂಡು ಇವತ್ತು ನಾವು ಮುಷ್ಕರಕ್ಕೆ ಕೂತಿದ್ದೇವೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ರೈತ ಬಂಧುಗಳು ಸಹಕರಿಸಬೇಕಾಗಿ ನಾವು ಸಂಘದ ಪರವಾಗಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ.
ಕಂದಾಯ ಇಲಾಖೆ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಬಿಎಸ್ ಚಂದ್ರೇಗೌಡ ಮಾತನಾಡಿ, ಜಿಲ್ಲೆಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರರು ನಡೆಸುತ್ತಿರುವ ಮುಷ್ಕರದಲ್ಲಿ ಜಿಲ್ಲಾ ಕಂದಾಯ ನೌಕರರ ಸಂಘದ ಅಧ್ಯಕ್ಷನಾಗಿ ಜಿಲ್ಲಾ ಸಂಘದ ಮೂಲಕ ನಾನು ಬಾಹ್ಯ ಬೆಂಬಲ ನೀಡುತ್ತಿದ್ದೇನೆ. ಅವರ ಮುಷ್ಕರಕ್ಕೆ ಪ್ರತಿಯಾಗಿ ರಾಜ್ಯ ಕಂದಾಯ ಇಲಾಖೆ ನೌಕರರ ಸಂಘದಿಂದ ಏನಾದರೂ ಸಲಹೆ ಸೂಚನೆ ಇರಬಹುದೇನೋ ಎಂಬ ಕಾರಣಕ್ಕೆ ಇದುವರೆಗೂ ಕಾದಿದ್ದೆವು. ಆದರೆ ಯಾವುದೇ ಸೂಚನೆ ಬಾರದಿರುವ ಕಾರಣ ಮುಷ್ಕರ ಆರಂಭಿಸಲಾಗಿದೆ. ನೌಕರರ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಸ್ಪಂದಿಸುವುದು ಕರ್ತವ್ಯವಾಗಿರುವುದರಿಂದ ಬೆಂಬಲ ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮ ಹಾಸನ ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ನಡೆಸುತ್ತಿರುವಂಥ ಮುಷ್ಕರಕ್ಕೆ ಇವತ್ತು ಜಿಲ್ಲಾಧ್ಯಕ್ಷನಾಗಿ ಅವ್ರಿಗೆ ಬಾಹ್ಯ ಬೆಂಬಲವನ್ನು ಜಿಲ್ಲಾ ಸಂಘ ನೀಡ್ತಾ ಇದೆ. ಈ ದಿವಸ ಏನು ಮುಷ್ಕರ ಮಾಡ್ತಾ ಇದ್ದಾರೆ ಗ್ರಾಮಾಡಳಿತಾಧಿಕಾರಿಗಳು, ಅದರ ಸಲುವಾಗಿ ನಮ್ಮ ರಾಜ್ಯ ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷರಿಂದ ಏನಾದರೂ ಸೂಚನೆಗಳು ಬರ್ಬೋದು ಅಂತ ಹೇಳಿ ನಾವು ಇಲ್ಲಿವರೆಗೂ ಕಾಯ್ದು ಅವರಿಂದ ಯಾವುದೇ ಸೂಚನೆಗಳು ಬರದಿದ್ದ ಕಾಲದಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಅನುಭವಿಸ್ತಾ ಇರತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಬೇಕಾಗಿರೋದ್ರಿಂದ ನಾವು ಕೂಡ ಅವ್ರ ಜೊತೆ ಬಾಹ್ಯ ಬೆಂಬಲವನ್ನು ನೀಡ್ತೀವಿ ಅಂತ ಹೇಳಿ ಈ ಮೂಲಕ ಅವ್ರಿಗೆ ಬೆಂಬಲವಾಗಿ ನಿಂತು ಇವತ್ತು ಅವ್ರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಿಜೆಪಿ ಎಸ್ಸಿ ಮೋರ್ಚಾ ವತಿಯಿಂದ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಎಂಆರ್ ದೇವರಾಜ್ ಶೆಟ್ಟಿ ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ರಾಜ್ಯಕ್ಕೆ ಆಯ್ಕೆಯಾದ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಮತ್ತು ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕನಕರಾಜ್ ಅರಸ್ ಅವರನ್ನು ಇಂದು ಬಿಜೆಪಿ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕುರುವಂಗಿ ವೆಂಕಟೇಶ್, ಕನಕರಾಜ್ ಅರಸ್ ಹಾಗೂ ನನ್ನನ್ನು ಸನ್ಮಾನಿಸಿ ಅಭಿನಂದಿಸುತ್ತಿರುವ ಬಿಜೆಪಿ ಎಸ್ಸಿ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು.
ಕಳೆದ ವರ್ಷ ಜನವರಿಯಲ್ಲಿ ನನ್ನ ಅಧ್ಯಕ್ಷರಾಗಿ ಮೊದಲನೇ ಅವಧಿಗೆ ಆಯ್ಕೆ ಆಗಿತ್ತು. ಗೊತ್ತಿಲ್ಲ, ಕಳೆದ ಹಿಂದಿನ ಅವಧಿಯಲ್ಲಿ ಕಲ್ಮುಡಪ್ಪ ಅವರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 4 ವರ್ಷಗಳ ಕಾಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ, ಅದರ ಹಿಂದಿನ ಅವಧಿ ಅಂದರೆ ಜೀವರಾಜಣ್ಣ ಅಧ್ಯಕ್ಷರಾಗಿಂತ ಅದರ ಹಿಂದಿನ ಅವಧಿಯಲ್ಲಿ 1.5 ವರ್ಷಗಳ ಕಾಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಒಟ್ಟು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಏನು ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಂಡಲಗಳು, ಎಲ್ಲ ಮಹಾಶಕ್ತಿ ಕೇಂದ್ರಗಳು ಮತ್ತು ಎಲ್ಲರ ಒಂದು ಪ್ರೀತಿಯ ಪಾತ್ರವಾಗಿ ಕೆಲಸವನ್ನು ಮಾಡಿದ ದೃಷ್ಟಿಯಲ್ಲಿ ಕಳೆದ ಜನವರಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಯಾರಾಗಬೇಕು ಅನ್ನೋ ಸಂದರ್ಭದಲ್ಲಿ chikkamagaluru ಜಿಲ್ಲೆಯಿಂದ ಬಹುತೇಕ ಎಲ್ಲರೂ ಒಟ್ಟಾಗಿ ಮತ್ತು ರಾಜ್ಯದಿಂದ ಎಲ್ಲರೂ ಸೇರಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ವಿಶ್ವಾಸದಿಂದ ಕಳೆದ 1 ವರ್ಷಗಳ ಅವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ 39 ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ನಾವು ಮೊದಲ 5ನೇ ಸ್ಥಾನದಲ್ಲಿ ಸಂಘಟನಾತ್ಮಕವಾಗಿ ನಾವು chikkamagaluru ಜಿಲ್ಲೆ Chikkamagaluru ಜಿಲ್ಲೆ ಇವತ್ತು 5ನೇ ಸ್ಥಾನದಲ್ಲಿ ನಾವಿದ್ದೀವಿ. ಅಂದರೆ 34 ಜಿಲ್ಲೆಗಳನ್ನ ನಾವು ಹಿಂದೆ ಹಾಕಿ ಮೊದಲನೇ 5ನೇ ಸ್ಥಾನದಲ್ಲಿ ನಾವು ಸಂಘಟನಾತ್ಮಕವಾಗಿ chikkamagaluru ಜಿಲ್ಲೆ ಈ ಕಳೆದ ಒಂದು ವರ್ಷದಲ್ಲಿ ನಾವು ಇದ್ದೀವಿ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಮತ್ತು ಹಿಂದೆ ನಡೆದಂಥ ಈಗ ನಮ್ಮ ಅವಧಿಯಲ್ಲಿ ನಡೆದಿರ್ತಕ್ಕಂಥ 2 MLC ಚುನಾವಣೆಗಳಿರ್ಬೋದು, MP ಚುನಾವಣೆಗಳಿರ್ಬೋದು, ಹಲವಾರು ಈ ಬೈ ಎಲೆಕ್ಷನ್ಗಳಿರ್ಬೋದು, ಮೊನ್ನೆ ನಡೆದಿರ್ತಕ್ಕಂಥ ಈ ಕಳೆದ ಸುಮಾರು 1-1.5 ತಿಂಗಳಿಂದ ಈ ಸೊಸೈಟಿ ಎಲೆಕ್ಷನ್ಗಳು ಬಹುತೇಕ ಭಾರತೀಯ ಜನತಾ ಪಾರ್ಟಿಯ ಮಡಿಲಿಗೆ ನಾವು ತಗೊಂಡಿದ್ವಿ. ಎಲ್ಲ ವಿಶ್ವಾಸವನ್ನು ಇಟ್ಟು ಮುಂದೆ ಬರುವಂಥ ಪ್ರಮುಖ ಚುನಾವಣೆ ಅದಂದರೆ ನಿಮ್ಗಳ ಚುನಾವಣೆ, ಕಾರ್ಯಕರ್ತರ ಚುನಾವಣೆ. ಇನ್ನೊಂದು 2-3 ತಿಂಗಳೊಳಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ಅದಾಗಿ ಬರೋ ವರ್ಷ ಡಿಸೆಂಬರ್ ಜನವರಿಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಇದ್ರ ಮಧ್ಯದಲ್ಲಿ DCC bank ಚುನಾವಣೆ ಬರುತ್ತೆ. ಅದಾದ ನಂತರ 2-2.5 ವರ್ಷದಲ್ಲಿ ಇನ್ನು MLA ಚುನಾವಣೆ ಬರುತ್ತೆ. ಈ ರೀತಿ ಎಲ್ಲ ಕಾರ್ಯಕರ್ತರ ಚುನಾವಣೆ, ಅದಾದ ನಂತರ ನಮ್ಮ ಲೀಡರ್ಗಳ ಚುನಾವಣೆ ಬರುತ್ತೆ. ಈ ಎಲ್ಲ ಚುನಾವಣೆಯನ್ನು ನಮ್ಮ ನೇತೃತ್ವದಲ್ಲಿ ಇಡೀ ಜಿಲ್ಲೆಯವ್ರನ್ನ ಒಟ್ಟಾಗಿ ಒಂದಾಗಿ ಕರ್ಕೊಂಡು ನಮ್ಮೆಲ್ಲ ಮಾಜಿ ಶಾಸಕರುಗಳು, ಹಾಲಿ MLCಗಳು, ನಮ್ಮ ಹಾಲಿ MPಗಳು, ನಮ್ಮ ಸನ್ಮಾನ್ಯ CT Ravi ಅವರು, ಪ್ರಾಣೇಶ್ ಅವರು, ಜೀವರಾಜ್ ಅವರು, ಬೆಳ್ಳಿ ಪ್ರಕಾಶ್, ಸುರೇಶ್, ನಮ್ಮ ಧನಂಜಯ ಸರ್ಜಿ ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಹೀಗೆ ನಮ್ಮ ಕಲ್ಮುಡಪ್ಪ ಅವರು, ಈ ರೀತಿಯಾಗಿ ನಮ್ಮೆಲ್ಲ ರಾಜ್ಯದ ಮತ್ತು ರಾಷ್ಟ್ರದ ನಾಯಕರ ಜೊತೆ ಒಡನಾಟವನ್ನು ಇಟ್ಕೊಂಡು ವಿಶ್ವಾಸದಲ್ಲಿ ಅವ್ರನ್ನ ತಗೊಂಡು ತಮ್ಮೆಲ್ಲರ ಸಹಕಾರವನ್ನು ತಗೊಂಡು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟುವಂಥ ಕೆಲಸವನ್ನು ಈ ಜಿಲ್ಲೆ ಒಳಗೆ ಮಾಡಬೇಕು. ಯಾವುದೇ ರೀತಿಯಲ್ಲಿ ನಾನು ಈಗಾಗಲೇ ಭಾಳಷ್ಟು ಸಲ ಸಭೆಯಲ್ಲೂ ಹೇಳಿದ್ದೀನಿ, ನಾನು ಯಾವುದೇ ರೀತಿಯಾಗಿ ಪಕ್ಷದಲ್ಲಿ ಕೆಲಸ ಮಾಡುವಂಥವರಿಗೆ ಅವಕಾಶ ಇಲ್ಲದೆ ರೀತಿಯಲ್ಲಿ ನಾವು ಮಾಡೋದಿಲ್ಲ. ಯಾರು ಪಕ್ಷದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಅವಕಾಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆಲಿ ಮುಂದಿನ ಚುನಾವಣೆಗಳಲ್ಲಿ ಅಂಥವ್ರನ್ನ ಹುಡುಕಿ ಹುಡುಕಿ ಟಿಕೆಟ್ಗಳನ್ನ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಪಕ್ಷ ಇವತ್ತು ಬಲಾಢ್ಯವಾಗಿ ಬೆಳೆದಿದೆ. ರಾಷ್ಟ್ರದಲ್ಲಿ ಇವತ್ತು ಪ್ರಪಂಚದಲ್ಲಿ ನಂಬರ್ 1 ಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ನಾ ಮುಂದು ತಾ ಮುಂದು ಅಂತೇಳಿ ಬಂದು ಸೇರ್ಕೊಳ್ಳುವಂಥವ್ರು ಬಹಳಷ್ಟು ಜನ ಇವತ್ತಿದ್ದಾರೆ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರನ್ನ, ಪಕ್ಷದಲ್ಲಿ ಅನೇಕ ವರ್ಷಗಳಿಂದ ದುಡಿದಂಥವ್ರನ್ನ ನಾವು ಗುರುತಿಸಿ ಅವರಿಗೆ ಒಂದು ಉತ್ತಮ ರೀತಿಯಲ್ಲಿ ಈ ಪಕ್ಷದೊಳಗೆ ಮುಂದೆ ಅವರಿಗೆ ಎಲ್ಲ ರೀತಿಯಾದಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಸಹ ವಕ್ತಾರರಾದ ಹಂಪಯ್ಯ, ನಗರ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಜಗದೀಶ್, ಜಿಲ್ಲಾ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರಾದ ಕೊಲ್ಲಾಬೋವಿ ಕೃಷ್ಣಮೂರ್ತಿ, ನಗರ ಮಂಡಲ ಉಪಾಧ್ಯಕ್ಷರಾದ ರೇವನಾಥ್, ಬಿಜೆಪಿ ಎಸ್ಸಿ ಮೋರ್ಚಾ ಮುಖಂಡರಾದ ರಾಘವೇಲು, ರಾಜಕುಮಾರ, ಮಲ್ಲೇಶ್, ನಂಜುಂಡಪ್ಪ, ಚಂದ್ರಪ್ಪ, ರವಿಕುಮಾರ್, ರಘು, ರೈತ ಮೋರ್ಚಾದ ಧನಂಜಯ್, ರವಿಕುಮಾರ್, ಮೋರ್ಚಾದ ಯುವ ಮಿತ್ರರಾದ ಗುರು, ಧರ್ಮರಾಜು, ಶೇಖರ್, ಚಂದ್ರು, ಮಂಜು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಅರ್ಜುನ್ ಅವಧೂತರಿಂದ ಬಾಬಾರಿಗೆ ವಿಶೇಷ ಪೂಜೆ. ಅರ್ಜುನ್ ಅವಧೂತರು coffeenadu ಚಿಕ್ಕಮಗಳೂರಿನ ಜಯನಗರ ಸಾಯಿ ಮಂದಿರಕ್ಕೆ ಭೇಟಿ ನೀಡಿ ಬಾಬಾರಿಗೆ ಮಹಾಮಂಗಳಾರತಿ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು.
ಮಧ್ಯದಲ್ಲಿ ಜಾಗ ಯಾರು ಹಂಗ ಹಾಕ್ಬಾರ್ದು, ತಡೀರಿ. ಯಾರು ಬರ್ತಾರೆ, ಯಾಕೆ ಅವ್ರು ಅರ್ಜೆಂಟ್ ಮಾಡ್ತೀರಾ? ಈ ಮಧ್ಯೆ ಜಾಗ ಬಿಡಿ ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ, ಸೈಡಿಗೆ ಬರ್ತಾರೆ, ತಡೀರಿ. ಅವ್ರು ಬರ್ಬೇಕಾದ್ರೆ ಅವ್ರ ಪಾದಕ್ಕೆ ಹಾಕಿ.
ಗೀತಾ ಎಂಎಲ್ ಮೂರ್ತಿಯವರು ಮಾತನಾಡಿ, ಅರ್ಜುನ್ ಅವಧೂತರು ನಮ್ಮ ಸಾಯಿ ಮಂದಿರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿರುವುದು ಬಹಳ ಸಂತೋಷವಾಯಿತು. ಬಾಬಾ ಹಾಗೂ ಅವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಎಂದು ತಿಳಿಸಿದರು.
ದಿನ ನಾವು ಅರ್ಜುನ್ ಅವಧೂತ್ರನ್ನ ನಮ್ಮ ಇದು ದೇವಸ್ಥಾನಕ್ಕೆ ಬಂದಿದ್ರು. ಅವರು ನಮಗೆ ಹಿಂದೆ ನಾವು ಅವರ ಸನ್ನಿಧಿಗೆ ಹೋದಾಗ ಅವ್ರು ಹೇಳಿದ್ರು, ನಾನೊಂದು ದಿನ ನಾನು ಇದಕ್ಕೆ ನಿಮ್ಮ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಬಿಟ್ಟು ಹೇಳಿ. ಆದರೆ ಇವತ್ತು ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರು ಬಂದಿದ್ದಾರೆ. ಬಂದ್ಬಿಟ್ಟು ನಾನು ಮಂಗಳಾರತಿ ಮಾಡಿ ಹೋಗ್ತೀನಿ ಅಂತ ಬಿಟ್ಟು ಹೇಳಿ ಹೇಳಿದ್ರು. ಅದಕ್ಕೆ ಅದನ್ನು ಇವತ್ತು ಬಂದಿರೋದು ನಮಗೆ ತುಂಬ ದೊಡ್ಡ ಹೆಮ್ಮೆ ಅಂತ ಬಿಟ್ಟೇಳಾಗುತ್ತೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಅವ್ರನ್ನ ಹೋಗ್ಬಿಟ್ಟು ಕಾಣಬೇಕು ಅಂತ ಬಿಟ್ಟು ಹೇಳಿದ್ವಿ. ಅವರೇ ಇವತ್ತು ಬಂದ್ಬಿಟ್ಟು ಈ ಸನ್ನಿಧಿಗೆ ಮತ್ತೆ ನಾನು ಓಪನಿಂಗಿಗೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ಮತ್ತೆ ನವಂಬರಲ್ಲಿ ಬರ್ತೀನಿ ಅಂತ ಬಿಟ್ಟು ಹೇಳಿದ್ದಾರೆ. ಇದು ನಮಗೆ ಒಂದು ದೊಡ್ಡ ಸುದಿನ ಅಂತ ಬಿಟ್ಟು ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ಶ್ರೀ ಶಿರ್ಡಿ ಸಾಯಿಬಾಬಾರವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನು ನಮ್ಮ ಮಹಿಳಾ ಮಂಡಳಿಯವರು, ಭಕ್ತ ಮಂಡಳಿಯವರು ಮತ್ತು ಭಜನಾ ಮಂಡಳಿಯವರು ಎಲ್ಲರೂ ಕೆಲಸ ಮಾಡಿದ್ದಾರೆ. ನಾವುಗಳು ಎಲ್ಲರೂ ಮಾಡಿರುವಂಥದ್ದು ಈ ಒಂದು ಕೆಲಸಕ್ಕೆ ಅವರಿಗೆ ಈ ಮೂಲಕ ನಾವು ಹೃತ್ಪೂರ್ವಕ ವಂದನೆಗಳನ್ನು ನಾವು ಸಲ್ಲಿಸ್ತೀವಿ. ಈ ಕೆಲಸ ನಾವು ಒಬ್ಬರು ಇಬ್ಬರಿಂದ ಆಗೋದಿಲ್ಲ. ಶಿರ್ಡಿ ಸಾಯಿಬಾಬಾರವರ ಕೃಪೆ ಇರಬೇಕು. ಹಾಗೆ ಅವರ ಕೃಪೆಯಿಂದ ಇವರೆಲ್ಲರ ಶ್ರಮದಾನದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ. ಅವರೆಲ್ಲರಿಗೂ ಸಾಯಿಬಾಬನ ಆಶೀರ್ವಾದವಿರಲಿ. ಹಾಗೆ ಹೃತ್ಪೂರ್ವಕ ವಂದನೆಗಳನ್ನು ಮತ್ತೊಮ್ಮೆ ನಾವು ಅರ್ಪಿಸ್ತೇವೆ.
ಈ ಸಂದರ್ಭದಲ್ಲಿ ಮೂರ್ತಿ ಹಾಗೂ ಕುಟುಂಬದವರು, ಚೈತ್ರಾಗೌಡ ಮತ್ತು ಜಯನಗರ ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು. ಕಿರುಸಾಲ ಯೋಜನೆಯಡಿ ಸಾಲ ಮಾಡಿರುವ ಮಹಿಳಾ ಸ್ವಸಹಾಯ ಗುಂಪುಗಳು ಹಾಗೂ ಸಾಲಗಾರರಿಗೆ ಸಾಲ ವಸೂಲಾತಿಗಾಗಿ ಕಿರುಕುಳ ಕೊಡುತ್ತಿದ್ದ ಕಿರುಸಾಲ ಯೋಜನೆ ಕಂಪನಿಗಳ ಸಿಬ್ಬಂದಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಹಾಗೂ ಕೃಷಿಗಾಗಿ ಕೊಡುತ್ತಿದ್ದ ಸಾಲವನ್ನು ಕಡಿತ ಮಾಡಿರುವ ನಬಾರ್ಡ್ ಬ್ಯಾಂಕ್ ಧೋರಣೆಯನ್ನ ಖಂಡಿಸಿ ತಕ್ಷಣ ರೈತರಿಗೆ ಸಮರ್ಪಕ ರೀತಿಯ ಸಾಲ ಮಂಜೂರು ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಂದು ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಶಾಂತಪ್ಪ ಅವರು ಮಾತನಾಡಿ, ಕಿರುಸಾಲ ಯೋಜನೆ ಕಂಪನಿಗಳ ಸಿಬ್ಬಂದಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಕೃಷಿಗಾಗಿ ಕೊಡುತ್ತಿದ್ದ ಸಾಲವನ್ನ ಕಡಿತ ಮಾಡಿರುವ ನಬಾರ್ಡ್ ಬ್ಯಾಂಕ್ ಧೋರಣೆಯನ್ನ ಖಂಡಿಸಿ ತಕ್ಷಣ ರೈತರಿಗೆ ಸಮರ್ಪಕ ರೀತಿಯ ಸಾಲ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ನಾವು ಎರಡು ವಿಚಾರವಾಗಿ ಇಲ್ಲಿ ಸೇರಿದ್ದೀವಿ. ಮೊದಲನೇದಾಗಿ ಮೈಕ್ರೋ ಫೈನಾನ್ಸ್ ಕಿರುಸಾಲ ಯೋಜನೆ ಬಗ್ಗೆ ಕಿರುಸಾಲ ಯೋಜನೆಯ ಕಿರುಕುಳದ ಬಗ್ಗೆ ನಾವು ಇವತ್ತು ಇಲ್ಲಿ ಸೇರಿ ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತೆ ಎರಡನೇ ವಿಚಾರ ಏನು ಅಂತೇಳಂದ್ರೆ, ಇವತ್ತು ಕೇಂದ್ರ ಸರ್ಕಾರ ನಬಾರ್ಡ್ ಮೂಲಕ ಏನು ರೈತರಿಗೆ ಸಾಲ ಕೊಡ್ತಾ ಇತ್ತು, ಕೃಷಿ ಅಭಿವೃದ್ಧಿಗೋಸ್ಕರ ಸಾಲ ಕೊಡ್ತಾ ಇತ್ತು, ಆ ಸಾಲನ 52% ಕಡಿತ ಮಾಡೋದ್ರ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಹೋಗೋಣ. ಮೈಕ್ರೋ ಫೈನಾನ್ಸ್ ಅನ್ನೋದು ಅಂದರೆ ಕಿರುಸಾಲ ಯೋಜನೆ ಅನ್ನೋದು ಪ್ರಾರಂಭದಲ್ಲಿ ಬಾಂಗ್ಲಾದೇಶದಲ್ಲಿ ಸ್ಟಾರ್ಟ್ ಆಯಿತು. ಮಹಮ್ಮದ್ ಯೂನಿಸ್ ಅನ್ನೋ ಒಬ್ಬ ಅರ್ಥಶಾಸ್ತ್ರಜ್ಞ ಅಲ್ಲಿನ ಬಡ ಮಹಿಳೆಯರ ಅಭಿವೃದ್ಧಿಗಾಗಿ ಈ ಕಿರುಸಾಲ ಯೋಜನೆನ ಜಾರಿಗೆ ತಂದರು. 1993ರಿಂದ 95ರವರೆಗೆ ಬಹಳ ಸುಸ್ಥಿತಿಲಿ ನಡೆದಂಥ ಈ ಕಿರುಸಾಲ ಯೋಜನೆ 85ರ ನಂತರ ಬಹುಶಃ ಆ ದೇಶ ಕಂಡಿರಿಯದಷ್ಟು ಆತ್ಮಹತ್ಯೆಗೆ ಪ್ರಚೋದನೆ ನೀಡ್ತು. ಈ ಕಾರಣದಿಂದ ಏನು ಈ ಕಿರುಸಾಲ ಯೋಜನೆಯ ಜನಕ ಅಂತಿದ್ದ ಮಹಮ್ಮದ್ ಯೂನಸ್, ಅವನ್ನ ಮಹಿಳಾ ಕೊಲೆಗಾರರು ಅಂತೇಳಿ ಅಲ್ಲಿ ಜನಗಳು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದರು. ಕಾರಣ ಇಷ್ಟೇ, ಮೈಕ್ರೋ ಫೈನಾನ್ಸ್ ಯಾವ ಸದುದ್ದೇಶದಿಂದ ತಂದರೂ ಆ ಸದುದ್ದೇಶ ಬಡ್ಡಿ ಮಾಫಿಯಾಗಳಿಂದ ದುರುದ್ದೇಶ ಆಗಿ ಜನಗಳ ಮಾರಣ ಹೋಮಕ್ಕೆ ಕಾರಣ ಆಯಿತು ಅಂತೇಳಿ ಹೇಳಬೇಕಾಗತ್ತೆ. ಇವತ್ತು ಕರ್ನಾಟಕದಲ್ಲಿ 25 ವರ್ಷಗಳ ಹಿಂದಿನಿಂದ ಪ್ರಾರಂಭ ಆದಂಥ ಮೈಕ್ರೋ ಫೈನಾನ್ಸ್ ಯೋಜನೆ ಪ್ರತಿ ಊರಲ್ಲಿ, ಪ್ರತಿ ಕುಟುಂಬದಲ್ಲಿ, ಪ್ರತಿ ಸದಸ್ಯರು ಅದರ ಫಲಾನುಭವಿಗಳಾಗಿದ್ದಾರೆ, ಮತ್ತೆ ಅದರಿಂದ ಕಿರುಕುಳ ಅನುಭವಿಸ್ತಾ ಇದ್ದಾರೆ. ಈ ನಿಮಗೆ ಮೊದಲೇ ಗೊತ್ತು, ಕಾಸಿನ ಬಡ್ಡಿ ಅಂತಿರೋದು. ಕಾಸಿನ ಬಡ್ಡಿ ವ್ಯವಹಾರ ಏನು ಅಂತೇಳಂದ್ರೆ, ನಿಮಗೆ 10 ರೂಪಾಯಿ ಸಾಲ ಕೊಟ್ರೆ ಪ್ರತಿ ವಾರಕ್ಕೊಂದ್ಸರಿ 1.25 ರೂಪಾಯಿ 1.25 ರೂಪಾಯಿ ಕಟ್ಟಿ ಅಂತ. ಅಂದ್ರೆ 10 ವಾರಕ್ಕೆ ಅವರಿಗೆ 12.25 ರೂಪಾಯಿ ದುಡ್ಡಾಗೋದು, 10 ರೂಪಾಯಿ ಅಸಲು ಬರೋದು, 2.25 ರೂಪಾಯಿ ಬಡ್ಡಿ ಆಗೋದು. ಇದು ಒಂದು ವರ್ಷಕ್ಕೆ 22.5 ರೂಪಾಯಿ ಆಗೋದು. ಅಂದರೆ 12.5 ರೂಪಾಯಿ ಬರೀ ಬಡ್ಡಿ ಬಂದಿರೋದು 10 ರೂಪಾಯಿಗೆ, 100 ರೂಪಾಯಿಗೆ 250 ರೂಪಾಯಿ ಆಗೋದು. ಹೀಗೆ ನಮಗೆ ಗೊತ್ತಿಲ್ಲದಲೇ ಈ ಮೈಕ್ರೋ ಫೈನಾನ್ಸ್ಗಳು ನಮ್ಮನ್ನು ಸುಲಿಯಕ್ಕೆ ಪ್ರಾರಂಭ ಮಾಡೋದು. ಯಾವ ಮಟ್ಟಕ್ಕೆ ಅಂತೇಳಂದ್ರೆ, ಮೊದಮೊದಲು ನಮ್ಮ ಏನು ಸ್ವಸಹಾಯ ಗುಂಪುಗಳಿದ್ದು ಆ ಗುಂಪುಗಳ ಮುಖಾಂತರ ದಬ್ಬಾಳಿಕೆ ಮಾಡ್ಸೋಕೆ ಶುರು ಮಾಡೋದು.
ಅದಾದ ನಂತರ ಅವರ ಏಜೆಂಟ್ರುಗಳ ಮುಖಾಂತರ ಶುರು ಮಾಡಿದರು. ಈಗ ಕೊನೆ ಅಸ್ತ್ರ ಆಗಿ ಬಾಡಿಗೆ ಗೂಂಡಾಗಳನ್ನ ಕರ್ಕೊಂಬಂದು ನಮ್ಮ ರೈತ ಮಹಿಳೆಯರನ್ನ, ರೈತರನ್ನ ದಬ್ಬಾಳಿಕೆ ಮೂಲಕ ದಬ್ಬಾಳಿಕೆ ಮಾಡಿ ಹಣನ ವಸೂಲು ಮಾಡೋಕೆ ಶುರು ಮಾಡಿದ್ದಾರೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಹೇಶ್, ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಆನಂದ್, ಉಮೇಶ್, ಬಸವರಾಜ್, ಸೋಮಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.